ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಇಲ್ಲಿ ನೋಡ್ತಿದ್ದೀರಲ್ಲ ಈ ವಿಡಿಯೋದಲ್ಲಿ, ನಿಜಕ್ಕೂ ಇದು ಸಕ್ಕರೆ ಬೈಲಲ್ಲಿ ಇರುವಂಥ ಒಂದು ಅಮೋಘವಾದ, ಒಂದು ಅದ್ಭುತವಾದಂಥ, ನೀವು ಆನೆಗಳ ಜೊತೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ಈ ದುಬಾರೆಗೆ ಹೋಗ್ತಿರಲ್ಲ, ಅದೇ ರೀತಿ ಕೂಡ ನೀವು ಸಕ್ಕರೆ ಬೈಲಿಗೂ ಕೂಡ ಹೋಗ್ಬೋದು. ಇನ್ನು ಬೆಂಗಳೂರಿಂದ ಇದೊಂದು 5 ಗಂಟೆಗಳ ಜರ್ನಿ ಆಗಿರುತ್ತೆ. ಮತ್ತು ಈ ಸಕ್ಕರೆ ಬೈಲಿನಲ್ಲಿ ಬೆಳಿಗ್ಗೆ 8:30ರಿಂದ ಮಧ್ಯಾಹ್ನ 1 ಗಂಟೆ ತನಕ ಕೂಡ ಇರ್ತಾರೆ. ಒಬ್ಬರಿಗೆ 100 ರೂಪಾಯಿ ಅಂತ ಇಲ್ಲಿ ತಲಾ ಚಾರ್ಜ್ ಕೂಡ ಮಾಡಲಾಗುತ್ತೆ. ನೀವು ಆನೆ ಜೊತೆ ಆನೆಗೆ ಸ್ನಾನವೂ ಕೂಡ ಮಾಡಿಸ್ಬೋದು, ಆನೆ ಜೊತೆ ಸೆಲ್ಫಿಗಳನ್ನು, ಫೋಟೋಗಳನ್ನು ಎಲ್ಲ ಕೂಡ ತೆಗೆದುಕೊಳ್ಬೋದು. ಅದಕ್ಕೆ ಇಲ್ಲಿ ಬರೀ ಕಾಸ್ಟ್ ಮಾಡೋದು ಕೇವಲ 100 ರೂಪಾಯಿ ಮಾತ್ರ. ಇದು ಸಕ್ಕರೆ ಬೈಲಿನಲ್ಲಿ ಇರುವಂಥ ಒಂದು ಅದ್ಭುತವಾದಂಥ, ಒಂದು ಅಮೋಘವಾದಂಥ ಎಕ್ಸ್ಪೀರಿಯನ್ಸ್ ನೀವು ಮಾಡಬೇಕು ಆನೆಗಳ ಜೊತೆ ಅಂತ ನೀವು ಅಲ್ಲಿಗೆ ಹೋಗ್ಬೋದು. ಇನ್ನು ಸಕ್ಕರೆ ಬೈಲಿನಲ್ಲಿ ವಿಶೇಷ ಏನಪ್ಪ ಅಂದರೆ ಆನೆಗಳ ಸಂಖ್ಯೆ ಹೆಚ್ಚಾಗಿದೆ ಅಲ್ಲಿ. ಈ ದುಬಾರಿ, ಮತಿಗೋಡು ಫಾರೆಸ್ಟ್, ಕಬಿನಿಗೆಲ್ಲ ಹೋಲಿಸ್ಕೊಂಡ್ರೆ ಇಲ್ಲಿ ಈ ಬಳ್ಳೆ ಇದೆಯಲ್ಲ ಕ್ಯಾಂಪು, ಇವೆಲ್ಲ ಹೋಲಿಸ್ಕೊಂಡ್ರೆ ಬಟ್ ಇಲ್ಲಿ ತುಂಬ ಜಾಸ್ತಿ ಆನೆಗಳಿದೆ. ಇಲ್ಲಿ ಕೇವಲ 100 ರೂಪಾಯಿ ತೆಗೆದುಕೊಳ್ತಾರೆ. ಮಧ್ಯಾಹ್ನ 1 ಗಂಟೆ ತನಕ ಟೈಮ್ ಇರುತ್ತೆ. ಈ ಬೆಳಗ್ಗೆ 8:30ಗೆ ಓಪನ್ ಇರುತ್ತೆ, ನೀವು ಅಲ್ಲಿಗೆ ಹೋಗ್ಬೋದು. ಯಾರು ಕೂಡ ಇಂಥ ಅಮೋಘದ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೋಬೇಡಿ. ಒಂದ್ಸಲ ಸಕ್ಕರೆ ಬೈಲಿಗೆ ಭೇಟಿ ಕೊಡಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ನೀವು ಕೂಡ ಸಕ್ಕರೆ ಬೈಲಿಗೆ ಹೋಗಿದ್ರೆ ಅಥವಾ ಹೋಗೋದಾದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಥ ಹೊಸ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.